ನಮಸ್ಕಾರ ಸ್ನೇಹಿತರೆ, ಆಸ್ತಿ ವಿಚಾರದಲ್ಲಿ ಎಷ್ಟೋ ಸಂಬಂಧಗಳು ಕೋರ್ಟ್ ಮೆಟ್ಟಿಲು ಏರ್ತಾ ಇರೋದು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಕೇಳ್ತಾನೂ ಇರ್ತೀವಿ. ಗಂಡ ಹೆಂಡತಿ, ಅಪ್ಪ ಮಕ್ಕಳು, ಅಣ್ಣ ತಂಗಿ, ಅಕ್ಕ ತಂಗಿ ಆಸ್ತಿಗಾಗಿ ಎಷ್ಟೋ ಪ್ರಕರಣಗಳನ್ನು ಕೋರ್ಟ್ ಮೆಟ್ಟಿಲಿಗೆ ಏರ್ತಾ ಇದ್ದಾರೆ. ಈ ನಡುವೆ ಗಂಡನ ಆಸ್ತಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಗಂಡನ ಆಸ್ತಿಯನ್ನ ಹೆಂಡತಿಗೆ ಯಾವಾಗ ಪಾಲು ಸಿಗ್ತದೆ, ಯಾವಾಗ ಸಿಗೋದಿಲ್ಲ ಅನ್ನೋದನ್ನು ಈ ವಿಡಿಯೋಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಆಗಿರಲಿದೆ. ಇಂದು ಹಿಂದೂ ಉತ್ತರಾಧಿಕಾರಿ ಕಾಯ್ದೆ 1956 ಪ್ರಕಾರ ಗಂಡನ ಆಸ್ತಿಯನ್ನು ಎರಡು ವಿಧಗಳಲ್ಲಾಗಿ ವಿಂಗಡಿಸಲಾಗಿದೆ. ಒಂದು ಸ್ವಯಂ ಗಳಿಸಿದ ಆಸ್ತಿ, ಅಂದ್ರೆ ಗಂಡ ತನ್ನ ಶ್ರಮ ಹಣದಿಂದ ಖರೀದಿಸಿದ ಆಸ್ತಿ. ಎರಡನೇದು ಪಿತ್ರಾರ್ಜಿತ ಆಸ್ತಿ, ಅಂದ್ರೆ ಗಂಡನಿಗೆ ಯಾವ ಪೂರ್ವಜರು ಅಂದ್ರೆ ಅವರ ತಾತ ಇರ್ಬೋದು, ಅವರ ತಂದೆಯಿಂದ ಬಂದಿರೋ ಆಸ್ತಿ. ಹೆಂಡತಿಗೆ ಯಾವಾಗ ಹಕ್ಕು ಸಿಗುತ್ತದೆ? ಗಂಡ ಎಂದ್ರು ಬದುಕಿರುವಾಗ ಹೆಂಡತಿಗೆ ಯಾವುದೇ ಸ್ವಂತವಾಗಿ ಯಾವುದೇ ಹಕ್ಕು ಸಿಗೋಲ್ಲ. ಗಂಡನ ಸಾವಿನ ನಂತರ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಂಡತಿಗೆ ಪಾಲು ಕೇಳಬಹುದು. ಗಂಡ ತನ್ನ ಸ್ವಂತ ಹಣದಿಂದ ಖರೀದಿ ಮಾಡಿದ ಆಸ್ತಿ ಇದ್ರೂ ಪರವಾಗಿಲ್ಲ, ಅವನು ಇಹಲೋಕ ತ್ಯಜಿಸಿದ್ರೆ, ಸತ್ತು ಹೋದ್ರೆ ಆ ಆಸ್ತಿಯ ಮೇಲೂ ಕೂಡ ಹೆಂಡತಿಗೆ ಸಂಪೂರ್ಣ ಹಕ್ಕು ಇರುತ್ತದೆ. ಆದರೆ ಗಂಡ ಬದುಕಿರುವಾಗಲೇ ನೇರವಾಗಿ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ. ವಿಚ್ಛೇದನ ಎಂದ್ರು ಆದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಒಂದು ವೇಳೆ ಗಂಡ ಹೆಂಡತಿ ವಿಚ್ಛೇದನ ಪಡೆಯುವ ಸಂದರ್ಭ ಬಂದ್ರೆ ಮದುವೆ ಕಾಯ್ದೆ ಹಾಗೂ ಗೃಹ ಹಿಂಸಾಚಾರ ಕಾಯ್ದೆ 2005 ಅಡಿಯಲ್ಲಿ ಹೆಂಡತಿಗೆ ಜೀವನಾಂಶ ಅಂದ್ರೆ ಮೇಂಟೆನೆನ್ಸ್ ಕೊಡಬೇಕಾಗತ್ತೆ, ಅಥವಾ ಆಸ್ತಿಯಲ್ಲಿ ಪಾಲು ಕೂಡ ಸಿಗ್ಬೋದು, ಕೊಡಬೇಕಾಗ್ಲೇಬೇಕಾಗತ್ತೆ. ಇದು ನ್ಯಾಯಾಲಯದಲ್ಲಿ ನಿರ್ಧಾರ ಆಗುತ್ತೆ, ಎಷ್ಟು ಕೊಡಬೇಕು, ಏನು ಕೊಡಬೇಕು, ಏನಾದ್ರು ಹೆಂಡತಿ ಕೆಲಸದಲ್ಲಿ ಇದಾರೋ ಇಲ್ವೋ ಅನ್ನೋದು ಕೂಡ ಇಲ್ಲಿ ಪರಿಗಣಕ್ಕೆ ಬರುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಬೇರೆ ಧರ್ಮದ ನಿಯಮಗಳೇನಂತ ಅಂದ್ರೆ, ಮುಸ್ಲಿಂ ಕಾನೂನು ಏನಂತ ಹೇಳುತ್ತೆ ಅಂದ್ರೆ, ಗಂಡ ಬದುಕಿರುವಾಗ ಹೆಂಡತಿಗೆ ನೇರ ಪಾಲು ಇಲ್ಲ, ಆದ್ರೆ ಗಂಡ ದಾನ ಅಥವಾ ಇಚ್ಛಾಪತ್ರ ಅಥವಾ ವಿಲ್ ಅಂತ ಏನ್ ಕರಿತೀವಿ ಅದನ್ನ ಬರೆದ್ರೆ ಹಕ್ಕಿಗೆ ಒಳಪಡ್ತಾರೆ. ಕ್ರಿಶ್ಚಿಯನ್ ಕಾನೂನು ಪ್ರಕಾರ ಸಾಮಾನ್ಯವಾಗಿ ವಿಚ್ಛೇದನ ಅಥವಾ ಜೀವನಾಂಶದ ಸಂದರ್ಭದಲ್ಲೇ ಹೆಂಡತಿಗೆ ಪಾಲು ದೊರೆಯೋದು. ಕೊನೆಯ ಮೆಸೇಜ್ ಏನಪ್ಪಾ ಅಂತಂದ್ರೆ, ಹೀಗಾಗಿ ಸ್ನೇಹಿತರೆ, ಗಂಡನ ಆಸ್ತಿಯ ವಿಷಯದಲ್ಲಿ ಹೈಕೋರ್ಟ್ ನೀಡುವ ಈ ತೀರ್ಪು ಎಲ್ಲರಿಗೂ ಬಹಳ ಮುಖ್ಯವಾದದ್ದು. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಮಧ್ಯೆ ಡಿವೋರ್ಸ್ ಪ್ರಕಟಣೆಗಳು ಜಾಸ್ತಿ ಆಗ್ತಿದೆ. ತಂದೆ ಆಸ್ತಿಗೋಸ್ಕರ ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅಥವಾ ತಮ್ಮ ಅಕ್ಕ ಇರ್ಬೋದು, ಇವರೆಲ್ಲರ ಮಧ್ಯೆ ಬಿರುಕು ಉಂಟಾಗ್ತಾ ಇದೆ. ಹಾಗೂ ಆಸ್ತಿಗೋಸ್ಕರ ಕಿತ್ತಾಟ, ಆಸ್ತಿಗೋಸ್ಕರ ಹೋರಾಟ, ಹಾಗೂ ಆಸ್ತಿಗೋಸ್ಕರ ಯಾವ ಮಾನ ಮರ್ಯಾದೆ ಎಲ್ಲ ಕಳ್ಕೊತಾ ಇದ್ದಾರೆ ನಮ್ಮ ಜನ. ಆದರೆ ಕುಟುಂಬ ವ್ಯವಸ್ಥೆಯೇ ಒಂದು ಕಡೆ ಆಸ್ತಿ ಮಾಡಿರೋದ್ರಿಂದ ತಂದೆ ತಾಯಿ ಹಾಳಾಗ್ತಾ ಇದೆ ಅನ್ನೋ ಪ್ರಶ್ನೆ ಕೂಡ ಬರ್ತಿದೆ. ಯಾಕೆಂದ್ರೆ ಇವತ್ತಿನ ಕಾಲಕ್ಕೆ, ಆಗಿನ ಕಾಲದಲ್ಲಿ ಹೆಣ್ಣುಮಕ್ಕಳು ತಮ್ಮ ಆಸ್ತಿಯನ್ನೇನಾದರೂ ಇದ್ರೆ, ತಮ್ಮ ತವರಿನ ಆಸ್ತಿ ಇದ್ರೆ ಅದು ನಮ್ಮ ಅಣ್ಣ ತಮ್ಮರಿಗೆ ಸಿಗ್ಲಿ ಅಂತ ಯೋಚನೆ ಮಾಡ್ತಾ ಇದ್ರು. ಈಗಿನ ಕಾಲದ ಹೆಣ್ಮಕ್ಳು ನನಗ್ಯಾಕೆ ಅರ್ಧ ಭಾಗ ಬರ್ತಾ ಇಲ್ಲ ಅನ್ನೋದನ್ನ ಯೋಚನೆ ಮಾಡ್ತಾರೆ. ಎಷ್ಟು ಚಿಕ್ಕ ಆಸ್ತಿ ಇದ್ರೂ ಕೂಡ ಅದನ್ನ ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾರೆ. ಈ ಥರ ಇರೋ ಹೆಣ್ಮಕ್ಳನ್ನ ನಾವು ಏನಂತ ಕರಿಬೇಕು? ಇದು ಒಳ್ಳೆ ಬೆಳವಣಿಗೆನಾ ಅಥವಾ ಕೆಟ್ಟ ಬೆಳವಣಿಗೆನಾ? ನಾವೇ ನೋಡಬೇಕು. ನಿಮಗೆ ಅನಿಸುತ್ತೆ, ನಿಮ್ಮ ಭಾವನೆ ಏನು ಇದ್ರ ಬಗ್ಗೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋ ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಬಾ. ಇದೇ ರೀತಿ ಯಾವುದೇ ಉಪಯುಕ್ತ ಮಾಹಿತಿ ಬೇಕಾದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ.